ಇದು ಹೆಲಿಕಾಪ್ಟರ್ ಎಲ್ರಿಗೂ ಗೊತ್ತಿದೆ. ಇವತ್ತು ನಾವು ಮಾತಾಡ್ತಕ್ಕಂಥ ವಿಷಯ ಹೆಲಿಕಾಪ್ಟರ್ parents ಅಥವಾ ಹೆಲಿಕಾಪ್ಟರ್ ಪೋಷಕರು. ಇದು ನಿಮಗೆ ವಿಚಿತ್ರ ಅನಿಸ್ಬೋದು, ಆದರೆ ಸತ್ಯ. ಕೆಲವರು ತಮ್ಮ ಮಗುವನ್ನು ತಮಗಿಂತ ಹೆಚ್ಚು ಮುದ್ದು ಮಾಡ್ತಾರೆ. ಯಾವ ರೀತಿ ಅಂದರೆ, ಹೆಲಿಕಾಪ್ಟರ್ ತಲೆಯ ಮೇಲೆ ತೂಗಾಡುವಂತೆ ಪೋಷಕರು ತಮ್ಮ ಮಕ್ಕಳ ಜೀವನ ಶೈಲಿಯನ್ನು ಬೆಳೆಸಿಬಿಡ್ತಾರೆ. ಮಗುವಿನ ಸ್ವಾತಂತ್ರ್ಯವನ್ನು ಕಿತ್ತುಕೊಳ್ಳುವ ಇವರು ಮುಂದೆ ಮಗು ಪ್ರತಿಯೊಂದಕ್ಕೂ ಇವರನ್ನೇ ಅವಲಂಬಿಸಬೇಕಾಗುತ್ತದೆ. ಕೊನೆಗೊಂದು ದಿನ ತಮ್ಮ ಮಕ್ಕಳಿಗೆ ಮದುವೆ ಮಾಡಿದರೆ ತಮ್ಮನ್ನೆಲ್ಲಿ ಬಿಟ್ಟು ಹೋಗುತ್ತಾರೆಂಬ ಭಯ ಇವರನ್ನು ಆವರಿಸಬಹುದು. ಇದು ತುಂಬ ಅಪಾಯಕಾರಿಯಾದಂತಹ ಪದ್ಧತಿಯಾಗಿದೆ. ಇಂತಹ ಗುಣ ತಮ್ಮಲ್ಲಿದ್ದರೆ ದಯವಿಟ್ಟು ಬಿಟ್ಟು ಬಿಡಿ. ಮಕ್ಕಳಿಗೆ ಸೀಮಿತವಾದ ಸ್ವಾತಂತ್ರ್ಯವನ್ನು ನೀಡಿ ಸ್ವಚ್ಛಂದದ ಹಕ್ಕಿಗಳಂತೆ ಹಾರಾಡಲು ಬಿಡಿ.